Varthur Santosh ಅವರಿಗೆ ಇದೀಗ Benki Thanisha ಅವರು ಕೂಡ ಕಾಲ್ ಮಾಡಿ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, Benki Thanisha ಅವರು ಇದೀಗ ಆ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಚೆನ್ನಾಗಿ ಒಂದು ಶಾಪ್ ಇದೆ ಕ್ಲಿಕ್ ಆಗಿದೆ ಅಂತ ಮಾಹಿತಿಯನ್ನು ಕೂಡ ಕೊಡ್ತಾರೆ. Varthur ಅವರು ಕೂಡ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದು, ಜೊತೆಗೆ ಅಭಿಮಾನಿಗಳನ್ನ ಮೀಟ್ ಮಾಡುವುದು, ಜೊತೆಗೆ ಸಾಕಷ್ಟು ಊರುಗಳಿಗೆ ಒಂದು ಬಹಳಷ್ಟು ರೀತಿಯ ಕ್ಯಾಂಪೇನ್ ರೀತಿ ಹೋಗುವುದು, ಜನ ಸಾಗರ ಸೇರ್ತಾರೆ Varthur ಅವರು ಹೋದ್ರೆ. ಯಾವ ಒಂದು ಹೀರೋಗೂ ಕೂಡ ಕಡಿಮೆ ಅಲ್ಲ. ಇಷ್ಟೊಂದು ಹೀರೋಗೂ ಮತ್ತೆ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಜನರು ಸೇರೋದಿಲ್ಲ. ಸೊ ಅಷ್ಟೊಂದು ಜನರು Varthur ಸಂತೋಷ್ ಅವರಿಗೆ ಸೇರ್ತಾರೆ, ಅದೆಲ್ಲವೂ ಕೂಡ ನೋಡೇ ಇರ್ತಾರೆ. ಜೊತೆಗೆ ಕುಪ್ಪಂಡಾಸ್ ಅಂತ ಒಂದು ಜ್ಯುವೆಲರಿ ಶಾಪ್ ಓಪನ್ ಆಗಿತ್ತು ಒಂದು ಸ್ವಲ್ಪ ದಿವಸಗಳಿಂದ. ಅದಕ್ಕೆ Varthur ಸಂತೋಷ್ ಅವರು ಕೂಡ ಗೆಸ್ಟ್ ಆಗಿ ಬಂದಿರ್ತಾರೆ. ಟೇಪ್ ಕಟ್ ಮಾಡ್ತಾರೆ, ಕಾರ್ತಿಕ್ ಬಂದಿರ್ತಾರೆ, ಇನ್ನ ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಕೂಡ ಬಂದಿರ್ತಾರೆ, ಅದನ್ನು ಕೂಡ ನೋಡಿರ್ತೀರಾ. ಚೆನ್ನಾಗಿ ಕ್ಲಿಕ್ ಆಗಿದೆ ಅಂತ ಒಂದು ವಿಚಾರವನ್ನು ಕೂಡ Varthur ಅವರಿಗೆ ಕಾಲ್ ಮಾಡಿ ಇದೀಗ Benki Thanisha ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ಈ ಒಂದು ವಿಚಾರ ತಿಳಿದು Varthur ಅವರು ಕೂಡ ಖುಷಿ ಆಗುತ್ತೆ. ಅವರು ಕೂಡ ಶುಭಾಶಯಗಳನ್ನ ಕೂಡ ತಿಳಿಸಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ತನಿಷಾ ಅವರ ಒಂದು ಜ್ಯುವೆಲರಿ ಶಾಪ್ ಓಪನ್ ಆಗಿ ಒಳ್ಳೆ ರೆಸ್ಪಾನ್ಸ್ ಇದೆ, ಕಸ್ಟಮರ್ಸ್ ಕೂಡ ಬರ್ತಾ ಇದ್ದಾರೆ, ಜಾಸ್ತಿ ಜನ ಕೂಡ ಖರೀದಿ ಮಾಡ್ತಿದ್ದಾರೆ. ನಿಮ್ಗೂ ಕೂಡ Benki Thanisha ಇಷ್ಟನಾ? ನೀವು ಕೂಡ ಅವರ ಒಂದು ನಟನೆಯನ್ನ ಮೆಚ್ಕೊಂಡಿದ್ದೀರಾ? ಬಿಗ್ ಬಾಸ್ ಮೂಲಕ ತುಂಬಾನೇ ಸೆನ್ಸೇಷನ್ ಆದ್ರೂ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಸಿಕ್ತು. ಜೊತೆಗೆ ಒಂದು ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದ್ದು ಬಹಳಷ್ಟು ಖುಷಿಯಾಗಿದ್ದಾರೆ Varthur ಸಂತೋಷ್ ಮತ್ತೆ Benki Thanisha. ಕಾಲ್ ಮಾಡಿ ಗುಡ್ ನ್ಯೂಸ್ ಅನ್ನ ತಿಳಿಸ್ತಾರೆ.